Hi keep silent brother, welcome to my live. ಹೇಗಿದ್ದೀರಾ? ಊಟ ಮಾಡಿದ್ರಾ? ಗುಡ್ ಆಫ್ಟರ್ನೂನ್ ಐಶ್ವರ್ಯ ಮ್ಯಾಮ್, ಹೇಗಿದ್ದೀರಾ? ಏನು ಊಟ ಮಾಡಿದ್ರಿ ಊಟದಲ್ಲಿ? ಗುಡ್ ಆಫ್ಟರ್ನೂನ್ ಅಲಿ ಬ್ರದರ್. ನಾನು ಮೊಟ್ಟೆ ಆಲೂಗಡ್ಡೆ ಸಾರು ಊಟ ಮಾಡಿದೆ. ನೀವೇನು ಊಟ ಮಾಡಿದ್ರಿ? ಕೀಪ್ ಸೈಲೆಂಟ್ ಬ್ರದರ್, ಇದ್ದೀರಾ ಅಥವಾ ಹೋದ್ರಾ? ಸೂಪರಾ? ನೀವೇನು ಊಟ ಮಾಡಿದ್ರಿ? ಓ ಸೂಪರ್ ಅಲ್ಲ ಅಲ್ಲ ಸೂಪರ್ ಅಲ್ಲ, ಸಖತ್ತಲ್ಲ ಅಂತ. ಹಾಯ್ ಕೀಪ್ ಬ್ರೋ, ಹೇಗಿದ್ದೀರಾ? ಊಟ ಆಯ್ತಾ ಅಂತ ಕೇಳ್ತಿದ್ದಾರೆ ಅಲ್ಲಿ ಬ್ರದರ್. ಅವ್ರು ಎರಡು ಮೇರು ಮೆಸೇಜ್ ಮಾಡಿ ಓಡೋಗ್ಬಿಡ್ತಾರೆ ನೋಡಿ, ಸೋಂಬೇರಿ. ವೆಜ್ ಬಿರಿಯಾನಿ, ಓ ಸೂಪರ್. ಯಾರು ಮಾಡಿದ್ದು? ನೀವು ಮಾಡಿದ್ರೆ, ನಿಮ್ಮ ವೈಫ್ ಮಾಡಿದ್ರೆ, ಹೊರಗಡೆ ತಿಂದರೆ ಎಂಥ ಕತೆ? ಲೈಕ್ ಕೊಡಿ ಇಬ್ಬರು. ಆಲಿ ಬ್ರದರ್ ಲಾಸ್ಟಿಗೆ ಕೊಡ್ತಾರೆ, ಕೀಪ್ ಸೈಲೆಂಟ್ ಬ್ರದರ್ ಕೊಡಿ. Valli sister hi, welcome to my live. Thank you so much for like. Hi Sharan ತಮ್ಮ, welcome to my live. ಏ ಶರಣ್ ತಮ್ಮ, ಇವತ್ತು ಲೈವ್ ಮಾಡಿದ್ದಾ? ಸಾರಿ, ನಂಗೆ ಬರೋಕ್ಕಾಗಲಿಲ್ಲ, ನಂಗೆ ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಿದ್ದೆ ಆಯಿತಾ, ಬೇಜಾರಾಗಬೇಡ. ಊಟ ಮಾಡ್ದಾ? I am super bro you ಅಂತಿದ್ದಾರೆ. ಕೀಪ್ ಸೈಲೆಂಟ್ ಬರ್ತಾರೆ. Thank you so much for like Sharan ತಮ್ಮ. ವಲ್ಲಿ ಸಿಸ್ಟರ್, ಏನು ಊಟಕ್ಕೆ ಸ್ಪೆಷಲ್ಲು? ನಿಮ್ಮ ಹೆಂಡತಿ, ಓ ಸಖತ್ತಲ್ಲ. ವಿಗಲ್ your toes ಅಂತ ಗೊತ್ತಾಯ್ತಾ? ಇದು ಥರ ಡಿಫ್ರೆಂಟಾಗಿದೆ ಅಲ್ವಾ, ಬಟ್ ಚೆನ್ನಾಗಿದೆ ಕೇಳೋಕ್ಕೆ. ನಾನಿನ್ನೂ ಮಾಡಿಲ್ಲ, ಬ್ರೇಕ್ಫಾಸ್ಟ್ ಲೇಟ್ ಆಯಿತು, ಟ್ರೈನಿಂದ ಇಳಿದ ಮೇಲೇ ಊಟ ಮಾಡ್ತೀನಿ. ಓ ಹಾಗೆ, ಓಕೆ ಓಕೆ ಸೂಪರ್. ಟೊಮೆಟೊ ಗೊಜ್ಜು ರೈಸು, ಓ ಸೂಪರ್ ವಲ್ಲಿ ಸಿಸ್ಟರ್. ಬೇಜಾರು ಅನ್ನೋ ಪದ ಮರ್ತಿದ್ದೀನಿ, ಮತ್ತೆ ಹೇಳಿ ಬೇಜಾರು ಮಾಡಿ. ಪಾಸಿಟಿವ್ ಇಲ್ಲ, ನಾನು ಏನು ಗೊತ್ತಾ, ನಿಮ್ಮ ಲೈವ್ ಎಂಡಾಗಿ ಒನ್ ಅವರ್ ಆದಮೇಲೆ ನೋಡಿದ್ದು. ಅಯ್ಯೋ ಇದ್ಯಾವಾಗ ಬಡದ್ರಪ್ಪ ಅಂದ್ಕಡೆ. ಆ್ಯಕ್ಚುಲಿ ನಾನು ಇರಲಿಲ್ಲ, ಹೊರಗಡೆ ಹೋಗಿದ್ದೆ. ಬಂದ ಮೇಲೆ ನೋಡಿದೆ ಆಯಿತಾ, ಹಾಗಾಗಿ ಸುಮ್ಮನಾದೆ, ಇಲ್ಲ ಅಂದರೆ ಬರ್ತಿದ್ದೆ. ನಮಸ್ಕಾರ ಶರಣು, ಹೇಗಿದ್ದೀರಾ, ಊಟ ಆಯ್ತಾ ಅಂತಿದ್ದಾರೆ ಅಲ್ಲಿ ಬ್ರದರ್. ಹಾಯ್ ವಲ್ಲಿಸಿಸ್, ಹೇಗಿದ್ದೀರಾ, ಊಟ ಆಯ್ತಾ ಅಂತಿದ್ದಾರೆ ಅಲ್ಲಿ ಬ್ರದರು. ಸೊ ಪ್ರತಿ ಕ್ಷಣ ಅಥವಾ ಪ್ರತಿ ದಿನ ಆಗಿರ್ಬೋದು ಅಥವಾ ಯಾವುದಾದ್ರೂ ಸಮಯದಲ್ಲಿ ನಾವು ಹೆಚ್ಚು ಇಂಪಾರ್ಟೆನ್ಸ್ ಕೊಡೋದು ಏನಕ್ಕೆ? ಒಂದು ಹೆಲ್ತ್ ಬಗ್ಗೆ ನಾವು ಎಷ್ಟೇ ಇಂಪಾರ್ಟೆನ್ಸ್ ಕೊಟ್ಟರೂ ಪ್ರತಿ ಪಾರ್ಟ್ಗೂ ಹೋಗಲ್ಲ ನಾವು ಅಲ್ವಾ? ಮುಖ ನೋಡ್ತೀವಿ ಅಂದರೆ ಕನ್ನಡಿ ನೋಡಿದಾಗ ಮುಖ ನೋಡ್ತೀವಿ, ಕಿವಿ ನೋಡ್ಕೊತೀವಿ, ಕಾಲು ನೋಡ್ಕೊತೀವಿ, ಕೈ ಹಿಂಗೆ ನೋಡ್ಕೊತೀವಿ. ಅಂದರೆ ಪ್ರತಿಯೊಂದೂ ಇಂಚಿಂಚು ನಾವು ನೋಡ್ಕೊಳಲ್ಲ. ಆದರೆ ಇವತ್ತು ವಿಗಲ್ your toes ಅಂತ ಹೇಳಿದ್ರೆ ಕಾಲು ಬೆರಳುಗಳು. ಸೊ ವಿಗಲ್ ಅಂದರೆ ಗೊತ್ತಾಯ್ತಲ್ವಾ? ಸೊ ಇದೊಂಥರ ಅಡ್ವೆಂಚರಸ್ ಆಗಿ ಇರುವಂಥದ್ದು. ಅಂದರೆ ನಾವು ಅಟೆನ್ಷನ್ ಕೊಡೋದು, ನಮ್ಮ ಟೋಸ್ಗಳ ಬಗ್ಗೆ ಅಟೆನ್ಷನ್ ಕೊಡೋದು. ನಾವು ನಿಲ್ಲಕ್ಕಾಗಿರ್ಬೋದು ಅಥವಾ ನಡಿಯೋಕ್ಕಾಗಿರ್ಬಹುದು, ಗ್ರಿಪ್ಪಿಗಾಗಿರ್ಬಹುದು, ನಾವು ಎಲ್ಲದಕ್ಕೂ ನಾವು ಸ್ಟ್ರೈಟಾಗಿ ಅಂದರೆ ಸ್ಟ್ಯಾಂಡ್ ಮಾಡೋಕ್ಕಾಗಿರ್ಬೋದು, ಎಲ್ಲದಕ್ಕೂ ಕಾರಣ ಏನು ಅಂದರೆ ಕಾಲು, ಹಾಗೆ ಕಾಲಲ್ಲಿ ಬೆರ್ ಇರೋಂಥ ಬೆರಳುಗಳು. ಇದಕ್ಕೆ ಅಂತ ಹೇಳಿ ಒಂದು ಡೇ, ಅದೇ national wiggle your toes day ಅಂತ ಹೇಳಿ. ಸೊ ಮೋಸ್ಟ್ ಆಫ್ ಎಲ್ಲರೂ ಅದಕ್ಕೆ ಪೆಡಿಕ್ಯೂರು ಮೆನಿಕ್ಯೂರು ಎಲ್ಲ, ಮೆನಿಕ್ಯೂರ್ ಕೈಗೆ ಬಡಿದ್ರೆ ಕಾಲಿಗೆ ಪೆಡಿಕ್ಯೂರ್ ಎಲ್ಲ ಮಾಡ್ಕೊತಾರೆ, ಹೆಲ್ದಿಯಾಗಿರಬೇಕು ಅಂತ ಹೇಳಿ. ಇದ್ರ ಬಗ್ಗೆ ಮತ್ತೆ ಕರೆಕ್ಟ್ ಜಾಡ್ಸ್ ಒದೆಯೋಕ್ಕಾದರೂ ಆಗಿರ್ಬೋದು, ಎಲ್ಲದಕ್ಕೂ ಬೇಕು. ಆಮೇಲೆ ಕಾಲಲ್ಲಿ ಬೇರೆಯವರಿಗೆ ಚಿವುಟೋದು, ತುಳಿಯೋದು ಇದನ್ನೆಲ್ಲ ಮಾಡೋಕ್ಕೆ ಬೇಕು. ಆಮೇಲೆ ಪಕ್ಕದಲ್ಲಿದ್ದರೆ ಕೆರಿಯೋಕ್ಕೆ, ಇದಕ್ಕೆಲ್ಲ ಯೂಸ್ ಬರುತ್ತೆ. ನೀವು ಅದನ್ನು ಹೇಳ್ಬೋದು ಆಯಿತಾ, ಏನೇನು ಗೊತ್ತಿದೆ ಅದು. ನೀವು ಕಾಲು ಬೆರಳಿಂದ ಏನೇನು ಮಾಡ್ತೀರಾ ಆ್ಯಕ್ಟಿವಿಟೀಸ್ನ ಹೇಳಿ ನೋಡೋಣ ಒಂದೊಂದೇ. ಮಲ್ಲಿ ಅಕ್ಕ ಅಂತಿದ್ದಾರೆ, ಬಿ ಪಾಸಿಟಿವ್ ತೆಹರ್ ಸಹೋದರ ಆಯಿತು, ನಿಮ್ದಾಯ್ತು ಅಂತಾರೆ. ಹಾಂ ಆಯ್ತಾ ಅಂತಿದ್ದಾರೆ. ನೀವು ಬಂದಿಲ್ಲ, ಒಳ್ಳೇದಾಯ್ತು. ಶರಣ್ ಬ್ರೋನೇ ಇರಲಿಲ್ಲ ಲೈವಲ್ಲಿ. ಹೌದಾ? ಆಹಾ.
ಓಕೆ, ಸ್ವಲ್ಪ ಸೈಲೆಂಟಿಗೆ ಹಾಕಿದ್ದೆ. ಶರಣ್ ಬ್ರೋ ಅಂತಾರೆ ವಲ್ಲಿ ಸಿಸ್ಟರು ಇನ್ನೂ ಇಲ್ಲ ವಲ್ಲಿ ಸಿಸ್ ಅಂತಾರೆ. ತೆಹರ್ ಸಹೋದರ ಅಂತ ನಗ್ತೀವಿ ಶರಣ್ ತಮ್ಮ. ಅಯ್ಯೋ ಯಾಕೆ ವಲ್ಲಿ ಸಿಸ್ ಅಷ್ಟೊಂದು ಸಿಟ್ಟು ಅಂತ ಅಲ್ಲಿ ಬರ್ತಾರೆ. ನಾನು ರಂಗೋಲಿ ಬಿಡಿಸ್ತೀನಿ ಕಾಲಲ್ಲ ವಲ್ಲಿ ಸಿಸ್ಟರ್, ಸೀರಿಯಸ್ಲಿ ಒಂದು ವೀಡಿಯೋ ಮಾಡಿ ಹಾಕಿ ಆಯಿತಾ? ಹ್ಞೂ ಅಲ್ಲಿಬ್ರು ಜಾಡಿಸಿ ಓದಿ ಅಂತ ಸಾಂಗ್ ಇದೆ ಶಂಕರ್ನಾಗ್ದು ಅಂತಿದ್ರು ವಲ್ಲಿ ಸಿಸ್ಟರ್. ಹೌದೌದು, ಎಲ್ಲೋದ್ರಿ? ಟೀ ಇಟ್ಟಿದ್ದೆ, ಸೋಸಕ್ಕೆತ್ತ ಹೋಗಿದ್ದೆ. ನಿಮ್ಮ ಕಾಲು ಕಾಣ್ತು ನನಗೆ ಸಾಸಿ. ಹೌದಾ? ನೋಡಿ ಇವತ್ತು ವಿಗಲ್ ಇವತ್ತು ಟೋಸ್ಟ್ ಅಲ್ವಾ, ಕಾಲು ನೋಡಿರಿ ಒಳ್ಳೇದಾಯ್ತು. ವಿಗಲ್ ನೋಡಿ ಇಲ್ಲಪ್ಪ, ವಿಗಲ್ ಅಂತ ನೋಡ್ತಿಲ್ಲ. ಹಾಯ್ ಮೇಡಮ್ ಅಂತಿದ್ದಾರೆ Suresh Nagathan. Hi hi, welcome to my live. ಹೇಗಿದ್ದೀರಾ? ಊಟ ಆಯ್ತಾ? ಭರತನಾಟ್ಯ ಸೂಪರ್ ಅಲ್ವಾ ಕಾಲಲ್ಲೇ? ಹೌದು ಹೌದು, ಅದೊಂದು ಪೊಸಿಷನ್ ಇದೆಯಲ್ಲ, ಆ ಪೋಸ್ಚರು, ಸೊ ಅದು ಬೇಕಾಗುತ್ತಲ್ವಾ? ಗೊತ್ತಾಯಿತು ಟೀ ಎತ್ತಿದ್ದಾರೆ. ಹೌದು, ಅದು ಸೋಸಿ ತಗೊಬರ್ಬೇಕಲ್ಲ, ಸೊ ಹಾಗಾಗಿ ಲೇಟ್ ಆಯಿತು. ತಟ್ಟೆ ಮೇಲೆ ನಿಂತ್ಕೊಂಡು, ಹಾಂ ಅದೊಂದು ಭರತನಾಟ್ಯ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ನಾನು ಆ್ಯಕ್ಚುಲಿ ಸೇರಿದ್ದೆ ಭರತನಾಟ್ಯ ಕ್ಲಾಸಿಗೆ ಆಯಿತಾ. ನನ್ನ ಸ್ಕೂಲಲ್ಲಾಗಿದ್ದು ಒಂದು ಎಡವಟ್ಟಿಂದ ಕೈ ಫ್ರ್ಯಾಕ್ಚರಾಗಿ ಇನ್ನೆಲ್ಲಿ ಡ್ಯಾನ್ಸ್ ಮಾಡೋದು, ಇಲ್ಲಾಂದರೆ ಇಷ್ಟೊತ್ತಿಗೆ ಆಗಿರ್ತಿತ್ತು. ಹೋಗಲಿ ಬಿಡಿ. ಬೆರಳ ಮೇಲೇ ನಟನೆ, ಹೌದು. ನವಿಲು ಚಿತ್ರ ಬಿಡಿಸ್ತಾರೆ ನಾಟ್ಯ ಮಾಡಿಕೊಂಡು, ಹೌದು ಹೌದು ಹೌದು, ಭರತನಾಟ್ಯದಲ್ಲಿ ಮಾಡ್ತಾರೆ. ಇನ್ನು ನಿಮಗೇನೇನು ಗೊತ್ತಿದೆ ಎಲ್ಲ ಹೇಳಿ. ಹೌದಾ? ಸೋ ಹೌದು ಅಲ್ಲಿ ಸಿಸ್ಟರ್, ತುಂಬ ಇಷ್ಟಪಟ್ಟು ಆ ಭರತನಾಟ್ಯ ಕ್ಲಾಸಿಗೆ ನಮ್ಮಪ್ಪನ ಹತ್ರ ಕಾಡಿ ಬೇಡಿ ಸೇರಿದ್ದೆ ಆಯಿತಾ. ಸ್ಯಾಟರ್ಡೆ ಸಂಡೇಸ್ ಮಾರ್ತಾ ಮಾತ್ರ ಇರ್ತಿತ್ತು ಭರತನಾಟ್ಯ ಕ್ಲಾಸು. ಆಯಿತು ಅಂತ ಸೇರಿಕೊಂಡೆ, ಹ್ಞೂ ಅಂತ ಸೇರಿಸಿದ್ರು ಕೂಡ. ಸ್ಕೂಲಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡ್ ಇದೆ, ಸ್ಕೂಲಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಆಗ್ತಿತ್ತು ಸ್ಕೂಲ್ ಡೇಗೆ. ಆಮೇಲೆ ಎಲ್ಲ ಡ್ಯಾನ್ಸ್ ಪ್ರಾಕ್ಟೀಸ್ ಆದಮೇಲೆ ಆ್ಯಕ್ಚುಲಿ ಲಾಸ್ಟ್ ಅಂದರೆ ಸೆವೆಂತ್ ಸ್ಟ್ಯಾಂಡರ್ಡ್ ಲಾಸ್ಟ್ ಅಂತ ಹೇಳಿ ಎರಡೇ ಡ್ಯಾನ್ಸಿಗೆ ಬೇರೆ ಸೇರಿಸಿದ್ರು, ಅದು ಮುಂದೆ ಬೇರೆ ನಿಲ್ಲಿಸಿದ್ರು. ನಂಗೊಂದು ಖುಷಿ ಅಂದರೆ ಅಷ್ಟಿಷ್ಟಲ್ಲ. ಸರಿ, ಎಲ್ಲ ಆದಮೇಲೆ ಆಟ ಆಡೋಕೆ ಬಿಟ್ಟರು. ಆಟ ಆಡ್ತಾ ಇದ್ವಿ, ಇವಾಗಲೂ ನೆನಪಿದೆ. ಕೈ ಇಟ್ಕೊಂಡು ತಿರುಗಿಸ್ತಾರೆ ನೋಡಿ ಜೋರಾಗಿ, ಕತ್ ಮೇಲೆ ಮಾಡ್ಕೊಂಡು ಜೋರಾಗಿ ತಿರ್ಗಿಸ್ತಾರಲ್ಲ, ಹಂಗೆ ತಿರುಗಿಸ್ತಾ ಇದ್ರು. ನಾನು ನನ್ನ ಫ್ರೆಂಡ್ ತಿರುಗಿಸ್ತಾ ಇದ್ವಿ. ಅಷ್ಟೊತ್ತಿಗೆ ಅವಳೇನಂದ್ಲು, ಹಿಂಗೆ ತಿರುಗಿಸ್ತಾ ತಿರುಗಿಸ್ತಾ ಕೈ ಬಿಡಬೇಡ, ನಾನು ಬಿದ್ದುಬಿಟ್ರೆ ಕಷ್ಟ ಅಂತ. ಇಲ್ಲಪ್ಪ, ನಾನು ಆ ಥರ ಎಲ್ಲ ಕೈ ಬಿಡೋ ಚಾನ್ಸೇ ಇಲ್ಲ, ಗಟ್ಟಿ ಇಟ್ಕೊತೀನಿ ಅಂತ ಹೇಳಿದೆ. ಆಯಿತು ಅಂತೇಳಿ ತಿರುಗಿಸಿ ತಿರುಗಿಸಿ ನಾನು ಬಿಟ್ಬಿಡೋದು ಅವಳು. ಹೋಗಿ ಬಿದ್ದೆ ನೋಡಿ ರಪ್ಪ ನನಗೆ ಈ ಲೆಫ್ಟ್ ಹ್ಯಾಂಡು ಉಲ್ಟಾ ಇಟ್ಬಿಟ್ನಾ ಫ್ರ್ಯಾಕ್ಚರು. ಮನೆಗೆ ಬಂದರೆ ಪೆಟ್ಟು ಬೀಳ್, ನಮಗೆ ಮೊದಲು ಈಗಿನ ಮಕ್ಳದ್ದು ಗೊತ್ತಿಲ್ಲ, ಬಂದು ಹೇಳ್ತಾರೆ ಅನಿಸುತ್ತೆ. ನೀವೆಲ್ಲ ಸಣ್ಣವರಿದ್ದಾಗ ನಮಗೆಲ್ಲ ಹೆಂಗಿತ್ತು ಅಂದರೆ, ಹೇಳಿದ್ರು ಪೆಟ್ಟು, ಹೇಳ್ದಿದ್ರು ಪೆಟ್ಟು. ಹಾಗಾಗಿ ಆಲ್ರೆಡಿ ನೋವಾಗಿದ್ದು, ಇದನ್ನೋಗಿ ಮನೇಲಿ ಹೇಳಿದ್ರೆ ಮತ್ತೆ ಅಲ್ಲಿ ಬೇರೆ ಪೆಟ್ಟು ತಿನ್ನಬೇಕಲ್ಲ, ಬೈಸ್ಕೋಬೇಕಲ್ಲ ಅಂತ ಹೇಳಿ ನಾನು ಹೇಳಲೇ ಇಲ್ಲ. ನೋವು ಅಂದರೆ ನೋವು, ಕೈಯೆಲ್ಲ ಫುಲ್ ಸ್ವೆಲ್ಲಾಗಿ ಹೋಗಿದೆ, ಕೈ ಬೆಂಡ್ ಮಾಡೋಕ್ಕಾಗ್ತಿಲ್ಲ. ಅಂತೂ ಇಂತೂ ಫೈನಲಿ ನಮ್ಮ ಅಪ್ಪಂಗೆ ಗೊತ್ತಾಯಿತು ಬಿದ್ದಿದ್ದಾಳೆ ಅಂತ. ಸರಿ, ನಮ್ಮ ಪಕ್ಕದ ಮನೇಲೊಬ್ಬರು <laughs> ಮಾಸ್ಟ್ರಿದ್ರು ಆಯಿತಾ, ನಂಗೆ ಈಗಲೂ ನಗು ನಗು ನೆನೆಸಿದ್ರೆ. ಆಮೇಲೆ ಏನಾಯಿತು ಅಂತ ಕೇಳಿದ್ರು, ಹಿಂಗೆ ಹಿಂಗೆ ಆಗಿದೆ ಅಂದರು. ಕರ್ಕೊಬನ್ನಿ ಮಗಳನ್ನ ಅಂದರು. ಹೋದಾಯ್ತಾ, ಅಯ್ಯೋ ಇಷ್ಟೇ ಆಗಿರೋದಾ, ಸರಿ ಬಿಡಿ ನಾನು ಇದನ್ನು ಸರಿ ಮಾಡ್ತೀನಿ, ಒಂದು ಲಟ್ಟಣಿಗೆ ಕೊಡಿ ಅಂದರು.
ಚಪಾತಿ ಮಾಡಿ ಲಟ್ಟಣಿಗೆ ತಗೊಬಂದ್ರು ಆಯಿತಾ. ಕೈ ಮೇಲೆ ಇದನ್ನು ಹಿಂಗೆ ಹಿಂಗೆ ಮಾಡಬೇಕು, ಹಂಗೆ ಮಾಡಿ ಅಂದರೆ ಲಟ್ಟಿಸ್ಬೇಕು, ಲಟ್ಸಿದ್ರೆ ಮೂಳೆ ಸರಿಯಾಗಿ ಅಂದರೆ ಅದು ನರ್ವ್ ಆ ಕಡೆ ಈ ಕಡೆ ಆಗಿದ್ರೆ ಸರಿಯಾಗುತ್ತೆ ಅಂತ ಲಟ್ಟಿಸ್ಬಿಟ್ಬಿಟ್ರು. ಅದಷ್ಟೇ ಊದಿತ್ತು, ಇನ್ನೂ ಊದಕ್ಕೆ ಸ್ಟಾರ್ಟ್. ಹೇಳಿದೆ ಪಪ್ಪ ನಂಗೆ ಆಗ್ತಾನೆ ಇಲ್ಲ ಅಂತ. ಸರಿ ಅಂತ ಹೇಳಿ ಕರ್ಕೊಂಡೋಗಿ ಕರ್ಕೊಂಡೋದ್ರು. ಎಲ್ಲ ಆಯ್ತಲ್ಲ, ಅವ್ರು ಅಷ್ಟೇ ಹೇಳಿದ್ದು, ಬ್ಯಾಂಡೇಜ್ ಹಾಕ್ತೀವಿ, ನೀವು ಒಳಗಡೆ ಕಡ್ತಾ ಆದರೆ ಚಿ ಇದು ಕಡ್ಡಿ ಗಿಡ್ಡಿ ಎಲ್ಲ ಹಾಕಿ ಅದನ್ನು ಕೆರ್ಕೋಬಾರ್ದು ಅಂತ ಹೇಳಿದರು. ಈ ಕೈ ಫ್ರ್ಯಾಕ್ಚರ್ ಆದಮೇಲೆ ಕೈ ಕೆರ್ಕೊಂಡಲ್ಲೇ ಇರ್ತೀವ. ನಾನು ಅದನ್ನು ಓಪನ್ ಮಾಡೋಷ್ಟೊತ್ತಿಗೆ ಅದರೊಳಗಡೆ ಎಷ್ಟು ಇದುಂಟಲ್ಲ, ಎಂತ ತೆಂಗಿನ ಗ ಕಡ್ಡಿ ಅದು, ಆಮೇಲೆ ರೀಫಿಲ್ಲು ಎಷ್ಟಿತ್ತು ಗೊತ್ತಾ? ನಮ್ಮ ಡಾ ಡಾಕ್ಟ್ರ್ ಶಾಕ್ ಆಗಿದ್ರು, ಇದೇನಿದು ಇಷ್ಟೊಂದು ಒತ್ತಿಟ್ಕೊ ಬಂದಿದೀಯಾ ಅಂತ. ಈಗಲೂ ನಗ್ತಾ ಇರ್ತೀನಿ ಅದು ನೆನೆಸ್ಕೊಂಡು. ಕತೆ ಮುಗೀತು. Roopa sister, welcome to my live. ಹೇಗಿದ್ದೀರಾ? ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ಹೌದಾ ಸೋಸಟ್. ಕೆಲವರು ಕೈ ಇಲ್ಲದವರು ಕಾಲು ಬೆರಳಿಂದ ಬರೀತಾರೆ. ಹೌದು ಅಲ್ಲಿ ಬ್ರದರ್, ಅದೇ ನಾಚಿಕೆ ಆದಾಗ ಕಾಲಲ್ಲಿ ರಂಗೋಲಿ ಬಿಡ್ಸ ಅದೇ ಅಂದೆ, ಅದೇ ಮೂವಿ ಓ ಅದಾ. Roopa sister welcome to my. ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ? ದಾವಣಿ ತುದಿ ಇಟ್ಕೊಂಡು ನೂಲ್.